ಈ ಕಷ್ಟಗಳ ಹಾದಿ ದಾಟುವಂತ ಒಂದು ಕ್ರೈಸ್ತರು ಸ್ಟ್ರಾಂಗ್ ಆಗಿ ಅವ್ರ ಬೇಸ್ಮೆಂಟ್ ಹಾಕೊಂಡಿರ್ತಾರೆ ಆತ್ಮಿಕತೆಯಲ್ಲಿ. ಈಗ ನಾನು ಹೇಗೆ ಸ್ಟ್ರಾಂಗ್ ಆಗಿರುವಂತ ಒಬ್ಬ ಕ್ರಿಶ್ಚಿಯನ್ ಆಗಿ ಜೀವಿಸಬೇಕು ಅಂತ ಸಹೋದರ ಸಹೋದರಿ ಕೆಲವು ಆಲೋಚನೆ ಇರ್ಬೋದು. ಕ್ರಿಸ್ತರು ನಮಗೆ ಶ್ರಮಗಳ ಹತ್ರ ಬರ ಮಾಡ್ತಾರೆ. ಆ ಶ್ರಮಗಳು ದಾಟುವಂತ ದೇವರು ಸಪೋರ್ಟ್ ಮಾಡ್ತಾರೆ. ಯಾವಾಗ ಅದನ್ನ ದಾಟಿದ್ವೋ ನಾವು ಮುಂದೆ ಏನೇ ಪರಿಸ್ಥಿತಿಗಳು ಬಂದರೂ ಕೂಡ ನಾವು ಬದ್ಧರಾಗಿರ್ತೀವಿ ಅಂತ ಅರ್ಥ. ಇವತ್ತು ನಾವು ಔಟ್ಸೈಡ್ ಸ್ಟ್ರಾಂಗ್ ಅಂತ ಕ್ರೈಸ್ತರು ಹೇಳ್ಕೊಳ್ಳುವಂಥದ್ದು ಬೇಡ, ಇನ್ಸೈಡ್ ನಾವು ಸ್ಟ್ರಾಂಗ್ ಅಂತ ಹೇಳ್ಕೊಳ್ಳುವಂತ ಕ್ರೈಸ್ತರು ಸ್ವಾಮಿಗೆ ಬೇಕು. ಇನ್ಸೈಡ್ ಯಾರು ಸ್ಟ್ರಾಂಗ್ ಆಗಿರ್ತಾರೋ ಅವರ ಜೀವಿತ ಕದಲುವುದಿಲ್ಲ. ಇನ್ಸೈಡ್ ಸ್ಟ್ರಾಂಗ್ ಆಗಿರುವಂತವ್ರು ಹೇಗಿರ್ತಾರೆ ಅಂದ್ರೆ ದೇವರನ್ನ ಅಂಟಿಕೊಂಡಿರ್ತಾರೆ, ದೇವರನ್ನ ಬಿಡೋದಿಲ್ಲ. ಇವರು ದೇವರ ವಾಗ್ದಾನವನ್ನ ನೆನೆಸ್ಕೊಳ್ತಿರ್ತಾರೆ, ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನಾ ಪರರಾಗಿರ್ತಾರೆ, ದೇವರ ಮಾತುಗಳನ್ನ ಪಾಲಿಸ್ತಾ ಇರ್ತಾರೆ, ಅವರು ದೇವರ ಚಿತ್ತಾನುಸಾರವಾಗಿ ಇರ್ಬೇಕಂತ ಇಷ್ಟಪಡ್ತಿರ್ತಾರೆ. ದೇವರ ತೀರ್ಮಾನ ಬಿಟ್ಟು ಬೇರೆ ಹೊರಗಡೆ ಹೋಗ್ಬೇಕಂತ ಮನಸ್ಸು ಇವ್ರಿಗೆ ಇರೋದಿಲ್ಲ. ದೇವ್ರ ಜೊತೆನೇ ಇರ್ಬೇಕಂತ, ದೇವರ ಸನ್ನಿಧಿಯಲ್ಲಿ ಇರ್ಬೇಕಂತ ಇಷ್ಟಪಡ್ತಾರೆ. ಸೊ ಇವ್ರೇನ್ ಸ್ಟ್ರಾಂಗ್ ಆಗಿರುವಂತವ್ರು. ಈಗ ನೋಡಿ, ದೇವರು ಯೋಸೆಫನನ್ನು ದೇವರು ಬಿಟ್ಟಿಲ್ಲ, ಯೋಸೆಫನ ದೇವರನ್ನು ಬಿಟ್ಟಿಲ್ಲ. ಹೇಗೆ ಸ್ಟ್ರಾಂಗ್ ಆಗಿತ್ತು ಅವ್ರ ಫೌಂಡೇಶನ್ ಅಥವಾ ಅವ್ರ ಭಕ್ತಿಯ ಜೀವಿತ ನೋಡ್ತೇವೆ. ನಮ್ಮ ಜೀವಿತ ಈ ಲೋಕದಲ್ಲಿ ಯಾರು ನಮಗೆ ದೂರವಾದಾಗ್ಲೂ ದೇವರು ದೂರವಾಗಬಾರ್ದು. ದೇವರು ನಮ್ಮ ಜೊತೆ ಇದ್ದಾಗಲೇ ನಮಗೊಂದು ಮಾರ್ಗ ಏರ್ಪಾಟಾಗ್ತದೆ. ದೇವ್ರು ನಮ್ಮ ಜೊತೆ ಇದ್ದಾಗಲೇ ನಾವೇನಾದ್ರೂ ಮುಂದೆ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ. ಇವತ್ತು ನಾನು ಸ್ಟ್ರಾಂಗ್ ಅನ್ಕೊಳ್ಬೋದು ಅಲ್ಲ, ಖಂಡಿತ ಎಲ್ರಿಗೂ ಒಂದಲ್ಲ ಒಂದು ದಿನ ನಮ್ಗೆ ಏಜ್ ಬಂದೇ ಬರ್ತದೆ. ಇವತ್ತು ನಾನು ಬಲವಾಗಿದ್ದೀನಿ ಅಂತ ನಾನು ಬೀಗ್ತಾ ಇರ್ಬೋದು. ಒಂದಿನ ಬಂದಾಗ ನಾನು ಕೂಡ ವಯಸ್ಸಾದಂತ ವ್ಯಕ್ತಿ ಆದಾಗ ನನ್ನ ಬಲ ಯಾರು? ದೇವರು. ಈ ಕ್ಷಣ ನನಗೆ ಬಲ ಕೊಟ್ಟಿದ್ದು ದೇವರು. ನನ್ನ ವಯಸ್ಸಾದಾಗಲೂ ನನಗೆ ಬಲ ಕೊಡೋದು ದೇವರು. ಎಲ್ಲಾ ಟೈಮಲ್ಲಿ ದೇವರ ಬಲ ನನಗೆ ಸಹಾಯವಾಗಿದ್ರೆ ನಾನೇನಾದ್ರೂ ಮಾಡಲು ಸಾಧ್ಯ. ಸೊ ನಾವು ಸ್ಟ್ರಾಂಗ್ ಆಗ್ಬೇಕು. ನನ್ನ ಸ್ಟ್ರಾಂಗ್ ಆಗಿದ್ರೆ ನನ್ನ ಕುಟುಂಬವನ್ನ ನಾನು ದೇವರ ಭಕ್ತಿಯಲ್ಲಿ ಸರಿಯಾಗಿ ಕಟ್ಕೊಳ್ತೇನೆ. ನಾನು ತಿದ್ದಕ್ಕೆ ಇಷ್ಟಪಡ್ತಿರ್ತೇನೆ. ನನ್ನ ಭಕ್ತಿಯಲ್ಲಿ ಸ್ಟ್ರಾಂಗ್ ಆಗಿದ್ರೆ ನನ್ನ ಮನೆಯವರು ಅಂತ ನನ್ನ ಗಂಡ ಹೆಂಡತಿಗಾಗಿ ತಿದ್ದುಕೊಂಡು ಭಕ್ತಿಯಲ್ಲಿ ನಡಿಬೇಕೆಂಬುದಾಗಿ ನಾನು ಹೇಳ್ಕೊಳ್ಳಕ್ಕೆ ಇಷ್ಟಪಡ್ತಿರ್ತೇನೆ. ನಾನು ಸ್ಟ್ರಾಂಗ್ ಆಗಿದ್ರೆ ನನ್ನ ಮಾತು ನನ್ನ ಕುಟುಂಬದಲ್ಲಿ ಯಾರು ಕೇಳಲ್ಲ, ನನ್ನ ಮನೆಗಳಲ್ಲಿ ಯಾರು ಕೇಳಲ್ಲ, ನನ್ನ ಸಹವಾಸದಲ್ಲಿರುವ ಜನಗಳು ಯಾರು ಕೇಳಲ್ಲ. ಯಾಕೆ ಕೇಳಲ್ಲ ಅಂದ್ರೆ ನಾನು ಸ್ಟ್ರಾಂಗ್ ಆಗಿ. ಸೊ ಮೊದಲು ನಾನು ನನ್ನ ಸರಿಪಡಿಸ್ಕೊಳ್ಬೇಕಂತ ಹೇಳ್ತೀವಲ್ಲ, ಆ ರೀತಿ ನಾವೆಲ್ಲರೂ ನಾವು ಸ್ಟ್ರಾಂಗ್ ಆಗಿ ನಮ್ಮನ್ನು ಮಾರ್ಪಡಿಸ್ಕೊಳ್ಬೇಕು. ಇನ್ನೊಬ್ಬರು ನಮ್ಮನ್ನು ಬೆರಟು ತೋರಿಸಬಾರ್ದು, ಹಾಗೆ ನಾವು ನಮ್ಮನ್ನ ಸಿದ್ಧಪಡಿಸ್ಕೊಳ್ಬೇಕು. ಇದು ಅಸಾಧ್ಯ ಆದ್ರೂ ಸಾಧ್ಯ. ಯಾಕೆ ಅಂತಂದ್ರೆ ದೇವರ ಒಂದು ಜೊತೆಯಲ್ಲಿ ಇರುವಂತವ್ರಿಗೆ ಸಾಧ್ಯ. ಅಸಾಧ್ಯ ಯಾರಿಗಂತಂದ್ರೆ ನಮ್ಮ ನಡತೆ ಬದಲಾವಣೆ ಮಾಡ್ಕೊಳ್ಳುವಂತವ್ರಿಗೆ. ಅಸಾಧ್ಯ ಯಾರಿಗಂದ್ರೆ ದೇವರ ಜೊತೆಯಲ್ಲಿ ಇದ್ದುಕೊಂಡು ದೇವ್ರನ್ನ ಮೋಸ ಮಾಡುವಂತವ್ರಿಗೆ. ವಾಕ್ಯ ಕೇಳ್ತಾರೆ, ವಾಕ್ಯಾನುಸಾರವಾಗಿ ನಡೆಯುವುದಿಲ್ಲ ಇಂಥವ್ರಿಗೆಲ್ಲ ಅಸಾಧ್ಯ. ನಾವುಗಳು ಸ್ಟ್ರಾಂಗ್ ಆಗ್ಬೇಕು. ಹೆಂಗೆ? ದೇವ್ರ ಜೊತೆ ಇದ್ದು. ಗಮನಿಸಿ, ಒಬ್ಬ ವ್ಯಕ್ತಿ ಕೇಳ್ತಾರೆ, ದೇವರೇ ನಾನು ಸ್ಟ್ರಾಂಗ್ ಆಗಿ ಮಾಡು ಅಂತ. ದೇವ್ರ ಕಷ್ಟಗಳು ಕೊಟ್ಟು ನಾನು ಕೇಳಿದ್ದೇನೆ, ನೀನು ಮಾಡಿದ್ದೇನು ಸ್ವಾಮಿ ಅಂತಂದ್ರೆ, ಅವಾಗ ದೇವರ ಆಲೋಚನೆ ಹೇಳ್ತಂತೆ, ನೀನು ಸ್ಟ್ರಾಂಗ್ ಆಗ್ಬೇಕಾದ್ರೆ ಕಷ್ಟಗಳು ದಾಟಿದ್ರೇ ಸ್ಟ್ರಾಂಗ್. ನೋಡಿ ಗಮನಿಸಿ, ಆ ವ್ಯಕ್ತಿ ಕೇಳಿದ್ದು ಸ್ಟ್ರಾಂಗ್ ಆಗ್ಬೇಕಂತ, ದೇವ್ರು ಕೊಟ್ಟಿದ್ದು ಕಷ್ಟಗಳು. ನಿನಗೆ ಉತ್ತರ ಬೇಕಾದ್ರೆ ದೇವರು ಯಾವ ಡೈರೆಕ್ಷನ್ ಅಂತ ಅದ್ರ ಮೂಲಕ ಈ ವ್ಯಕ್ತಿ ಸ್ಟ್ರಾಂಗ್ ಆಗ್ತದೆ. ಮನೆಯಲ್ಲೂ ಕೂಡ ಅನೇಕ ಕಷ್ಟಗಳು ಅನುಭವಿಸ್ತಿರ್ಬೋದು. ನಿಮ್ಮ ಮಕ್ಕಳ ಭವಿಷ್ಯದ ವಿಚಾರವಾಗಿ ಕಣ್ಣೀರು ಹಾಕಿರ್ಬೋದು, ಕುಟುಂಬದ ವಿಚಾರದಲ್ಲಿ ಕೊರಕೊಳ್ತಾ ಏನ್ರಿ, ಮನೆಯ ಸಮಾಧಾನ ಇಲ್ಲ ಎಂಬುದಾಗಿ ಯೋಚನೆ ಮಾಡ್ಕೊಳ್ತಾ, ಒಂದಲ್ಲ ಒಂದು ವಿಧಾನದಲ್ಲಿ what ever the problem, ಬೇರೆ ಬೇರೆ ತರ ಪ್ರಾಬ್ಲಮ್ಸ್ ಇರುತ್ತೆ, ಒಂದಲ್ಲ ಒಂದು ವಿಧಾನ ನೀವು ಕಣ್ಣೀರು ಹಾಕ್ತಾ ಇರ್ಬೋದು. ಆದ್ರೂ ಹೋರಾಟ ಮಾಡಿ ಪ್ರಾರ್ಥನೆ ಮಾಡಿ ಸ್ಟ್ರಾಂಗ್. ನಾವು ಮರ್ತೋಗ್ಬಾರ್ದು. ಸ್ಟ್ರಾಂಗ್ ಇರೋರು ಪ್ರೇಯರ್ ಮಾಡ್ತಾರೆ ಹೊರತು ಸೋತೋಗೋದು. ಸ್ಟ್ರಾಂಗ್ ಇರೋರು ವಾಕ್ಯ ಓದಿದ್ದನ್ನ, ವಾಕ್ಯ ಕೇಳಿದ್ದನ್ನ ಅನ್ವಯಿಸ್ಕೊಳ್ತಾರೆ ಹೊರತು ಸೋತೋಗೋದು. ಸೊ ನಾವು ಸ್ಟ್ರಾಂಗ್ ಅಂತ ಹೆಂಗೆ ಪ್ರೂವ್ ಮಾಡ್ಬೇಕು ದೇವ್ರ ಹತ್ರ? ನಂಬಿಕೆ. ಸ್ಟ್ರಾಂಗ್ ಇರೋರು ಏನ್ ಮಾಡ್ತಾರೆ ಹೇಳಿ? ಯೇಸು ಸ್ವಾಮಿಯಿಂದ ಪ್ರಾರ್ಥನೆ ಪರರಾಗಿ ಓಡ್ತಾನೆ ಇರ್ತಾರೆ. ಪ್ರಾರ್ಥನೆ ಮಿಸ್ ಮಾಡಲ್ಲ, ದೇವ್ರನ್ನ ಕೇಳೋದು ಮಿಸ್ ಮಾಡಲ್ಲ, ದೇವ್ರ ಸನ್ನಿಧಿ ಮಿಸ್ ಮಾಡಲ್ಲ, ದೇವ್ರ ಸಹವಾಸ ಮಿಸ್ ಮಾಡಲ್ಲ, ಹೋಗ್ತಾನೆ ಇರ್ತಾರೆ. ಸೊ ನಮ್ಮಲ್ಲಿ ಆ ಆಸೆ ಉಕ್ಕಿ ಬರ್ತಾ ಇರುವಂತ ದೇವ್ರು ಯಾವಾಗ ಆ ಆಸೆ ನಮ್ಮ ಒಳಗಡೆ ಇರುವಂತದ್ದು ನಡೀತಾ ಇರುವಂತದ್ದು ದೇವ್ರು ನೋಡ್ತಾರೋ ಅದಕ್ಕೆ ತಕ್ಕ ಟೈಮಲ್ಲಿ ದೇವ್ರು ಉತ್ತರ ಕೊಡಕ್ಕೆ. ಈಗ ಮನುಷ್ಯನಾಗಿ ನಾನು ಕೇಳ್ಬೋದು, ನಿನ್ನ ಹೊರಗಡೆ ತೋರಿಕೆ ಚೆನ್ನಾಗಿದ್ಯಾ, ನಿನ್ನ ಭಕ್ತಿ ಪರನ ಅಂತ ನಾನು ಹೇಳ್ಬೋದು. ನನ್ನ ದೇವ್ರು ನನಗಾಗಿರ್ಲಿ ನಿಮ್ಗಾಗಿರ್ಲಿ ಯಾರಿಗೂ ಹಂಗೆ ಇಲ್ಲ. ನಮ್ಮ ದೇವ್ರು ನಮ್ಮ ಒಳಗಡೆ ನೋಡಿ ನಾವು ಭಕ್ತಿಯಲ್ಲಿ ಎಷ್ಟು ಗುಡ್ಡಿದೀವಿ, ಎಷ್ಟು ಬ್ಯಾಡ್ ಇದೀವಿ ಅನ್ನೋ, ಹಿಂದೆ ಇದೀವಿ ಅನ್ನೋದು ದೇವ್ರಿಗೆ ಗೊತ್ತಿದೆ. ಸೊ ನಾವೇನ್ ಮಾಡ್ತಾ ಇದ್ದೀವಿ? ಸ್ಟ್ರಾಂಗ್ ಆಗ್ಬೇಕಾದ್ರೆ ನಾವು ಒಳಗಡೆಯಿಂದ ಭಕ್ತಿವಂತರಾಗಿ ದೇವರಿಗೆ ಕಾಣ್ಬೇಕು. ಅನೇಕರ ಸಭೆಗಳಲ್ಲಿ ಹೇಗಿರ್ತಾರೆ, ಹೊರಗಡೆ ಮಾತ್ರ ಅವರು ಬಹಳ ಭಕ್ತಿವಂತರ ತರ ಇರ್ತಾರೆ, ಒಳಗಡೆ ಅವ್ರಿಗೆ ಏನು ಭಕ್ತಿ ಇರೋದಿಲ್ಲ. ದೇವ್ರಿಗೆ ಗೊತ್ತುಂಟು. ಅವಾಗ ನಾನು ಯಾರಿಗೆ ಮೆಚ್ಚಿಸ್ತಾ ಇರ್ತೀನಿ? ದೇವ್ರಿಗಲ್ಲ, ಮನುಷ್ಯರಿಗೆ. ಸೊ ನಾವು ಸ್ಟ್ರಾಂಗ್ ಇನ್ಸೈಡ್ ಆದ್ರೆ ಕಷ್ಟಗಳು ಬಂತು, ದಾನಿಯೇಲನಿಗಾಗಿರ್ಲಿ, ಶದ್ರಕ್ ಮೇಷಕ್ ಅಬೇದ್ನೆಗೋರಿಗಾಗಿರ್ಲಿ, ಆ ಪತ್ಮಸ್ ದ್ವೀಪದಲ್ಲಿ ಯೋಹಾನನಿಗಾಗಿರ್ಲಿ ಕಷ್ಟಗಳು ಬಂತು. ಅವ್ರು ಸ್ಟ್ರಾಂಗ್ ಹೆಂಗಿದ್ರಲ್ವಾ? ಯಾಕಂದ್ರೆ ಆ ರೀತಿ ದೇವ್ರು ಅವ್ರನ್ನ ಒಳಗಡೆಯಿಂದ ಬಲಪಡಿಸ್ತಾರೆ. ನಮ್ಮ ಒಳಗಡೆಯಿಂದ ನಾವು ಬಲವಾದ್ರೆ ನಾವು ಹೊರಗಡೆ ಬಂದಂತ ಪರಿಸ್ಥಿತಿಗಳನ್ನ ಫೇಸ್ ಮಾಡ್ತೀವಿ. ನನ್ನ ಒಳಗಡೆ ಇರುವಂತ ದೇವರ ಸಹವಾಸ ಫೈಟ್ ಬ್ಯಾಕ್ ಮಾಡುವಂತ ನಮಗೆ ಎನೇಬಲ್ ಮಾಡ್ತಾರೆ, ಅದು ನಮ್ಮನ್ನ ಬಲಗೊಳಿಸ್ತದೆ. ಇವತ್ತು ನಾನು ನೀವುಗಳು ಕೂಡ ನಾವು ಎಷ್ಟು ಧೈರ್ಯವಂತರು, ಎಷ್ಟು ಬಲವಂತರಾಗಿದ್ದೀವಿ, ಎಷ್ಟು ಸ್ಟ್ರಾಂಗ್ ಆಗಿದ್ದೀವಿ ತಿಳ್ಕೊಳ್ಬೇಕು. ಕರ್ತನಿಗೆ ಒಪ್ಪಿಸೋಣ. ನಾನು ಒಂದ್ ಮಾತು ಹೇಳ್ತೀನಿ, ಯಾರೆಲ್ಲ ಕ್ರಿಸ್ತನಲ್ಲಿದ್ದಾರೋ ಅವರೆಲ್ಲರೂ ಸ್ಟ್ರಾಂಗ್. ಸೊ ಏನು ಯಾವುದಕ್ಕೂ ಭಯ ಪಡೋದು ಬೇಕಾಗಿಲ್ಲ. ಏನೇ ಪರಿಸ್ಥಿತಿಗಳು ನಮಗೆ ವಿರುದ್ಧವಾಗಿ ಬಂದಾಗ್ಲೂ, ತಲೆ ಕೆಳಗಾಗಿ ವಿಚಾರಗಳು ಬಂದಾಗಲೂ ಕೂಡ, ನಮ್ಮನ್ನು ಭಯಪಡಿಸುವಂತ ವಿಚಾರಗಳು ಬಂದರೂ ಕೂಡ ಮರ್ತೋಗ್ಬೇಡ್ರಿ. ದೇವರು ನಮ್ಮನ್ನು ಕೈ ಬಿಡೋದಿಲ್ಲ. ನಾವು ಸ್ಟ್ರಾಂಗ್ ಕ್ರಿಸ್ತನಲ್ಲಿ ಇದ್ದುಕೊಂಡು ಕರ್ತನಿಗೆ ಒಪ್ಪಿಸೋಣ, ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ ಸ್ತೋತ್ರ. ತಂದೆ, ನಾವು ಆತ್ಮಿಕತೆಯಲ್ಲಿ ಸ್ಟ್ರಾಂಗ್ ಆಗಿ ನಿಮ್ಮ ಸನ್ನಿಧಿಯಲ್ಲಿ ಹೋಗುವಾಗ ಕೃಪೆ ತೋರಿಸು ದೇವರೇ. ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮ್ಮ ಒಳಗಡೆಯಿಂದ ನಾವು ಬಲವುಳ್ಳವರಾಗಬೇಕು. ನಮ್ಮನ್ನು ಒಳಗಡೆಯಿಂದ ಬಲಪಡಿಸು. ಹೊರಗಡೆ ಶರೀರಕ್ಕೆ ಮಾತ್ರವಲ್ಲ, ನಮ್ಮ ಒಳಗಡೆ ಆತ್ಮರಾದ ದೇವರೇ ನೀವೇ ಸಹಾಯ ಮಾಡಿ ಎಲ್ಲ ಕಾರ್ಯಗಳ ಅನುಕೂಲ ಪಡಿಸು. ಕೃಪೆಯಿಂದ ತುಂಬಿಸು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.